ನಮ್ಮಲ್ಲಿ kundapura ದವ್ರು ಇದ್ದರಿಗೆ ಗೊತ್ತಿರ್ಬೋದು, ಬೊಬ್ಬರಿಯ ಫ್ರೆಂಡ್ಸ್ ಸುಳ್ಳಲ್ಲ, ಹಾಗಲ್ಲ. ಹಾ, ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್. ದುರ್ಗಾ ಪರಮೇಶ್ವರಿ ಯಾರು ಫ್ರೆಂಡ್ಸ್ ಆಗುದಿಲ್ಲ, ಬೊಬ್ಬರಿನಿಗೆ ಯಾರು ಫ್ರೆಂಡ್ಸ್ ಆಗುದಿಲ್ಲ. ಇವತ್ತಿಂದ ನಿಮ್ಮ ವಾಟ್ಸಪ್ ಅಲ್ಲಿ ಗ್ರೂಪ್ ಅಲ್ಲಿ ಇದ್ರೆ ದುರ್ಗಾ ಪರಮೇಶ್ವರಿ ಭಕ್ತರ ಫ್ರೆಂಡ್ಸ್ ಅಂತಲೇ ಮಾಡ್ಕೊಳ್ಳಿ, ದುರ್ಗಾ ಬೊಬ್ಬರಿಯ ಭಕ್ತರ ಬಳಗ ಅಂತ ಮಾಡ್ಕೊಳ್ಳಿ. ಡೈರೆಕ್ಟ್ ದೇವ್ರ ಹೆಸರು ಹಾಕಿ. ನಾವು ಯಾವತ್ತೂ ಕೂಡ ವಾಟ್ಸಪ್ ಅಲ್ಲಿ ಫ್ರೆಂಡ್ಸ್ ಅಂತ ಹಾಕ್ಬೇಕು, ಹಾಕ್ಬಾರ್ದು. ದೇವರಿಗೆ ನಾವು ಯಾವತ್ತೂ ಫ್ರೆಂಡ್ಸ್ ಆಗ್ಲಿಕ್ಕೆ ಆಗುದಿಲ್ಲ, ಭಕ್ತರಾಗ್ಲಿಕ್ಕೆ ಮಾತ್ರ ಸಾಧ್ಯ. ಇಲ್ಲಿ ನಾವು ಊಟದ ಹಾಲಿಗೆ ಹೋದಾಗ ಅಥವಾ ನಿನ್ನೆ ಮಾತಾಡೋದು, ಒಂದು ಸಾವಿರ ಇಪ್ಪತ್ತೈದು ಸಾವಿರ ಜನಿಗೆ ಊಟ ಅಂಬ್ರು ಅಂದ್ರೆ ನಂಬದಿ ಹೆಂಗಸರು ಹೇಗೆ ಮಾತಾಡ್ತಾರೆ, ಇಪ್ಪತ್ತೈದು ಸಾವಿರ ಜನಿಗೆ ಊಟ ಅಂಬ್ರು, ಅವರು ಸಾರು ಹೇಗೆ ಮಾಡ್ತಾರಂಬ್ರು, ಮಂಡಿ ಬಿಸಿ ಅವ್ರು ಇನ್ನೂ ಉಣಲ್ಲ, ಅಡುಗೆ ಭಟ್ರು ಇನ್ನೂ ಟೊಮೆಟೊ ಕೊಚ್ಚಿಲ್ಲ, ಅದು ಕೊಪ್ಪರಿಗೆ ಮಾಡ್ತಾರಂಬ್ರು ಸಾರು. ಇದಕ್ಕೆಲ್ಲ ಬಹಳ ಉತ್ಪ್ರೇಕ್ಷೆ ಉಮೇದಂಗೆ ಒಬ್ರು ಹೇಳೋದು, ಕೊಪ್ಪರಿಗೆಲ್ಲ ಬಾಮಿಂಗೆ ಸಾರು ಮಾಡೋದು, ಇದೆಲ್ಲರೂ ಇತ್ತೆ. ಅವ್ರು ಅನೌನ್ಸ್ ಮಾಡ್ತಾ ಇದ್ರು, ಆಗ ಮತ್ತೆ ಅನೌನ್ಸ್ ಮಾಡಿದ್ರು, ನಿಮ್ಗೆ ಗೊತ್ತಿಲ್ಲ ಸ್ವಾಮಿಗಳು ಇಲ್ಲಿ ಬರೋರು, ಯಾರದೋ ಒಂದು ಉಂಗುರ ಕಳೆದಿದೆ, ದಯವಿಟ್ಟು ಬಂದು ಸಮ್ಮ.